ಹಲೋ ಎವ್ರಿವನ್, ಮತ್ತೊಮ್ಮೆ Crayons Tarotಗೆ ಸ್ವಾಗತ. ಇವತ್ತಿನ ಕರೆಂಟ್ ಫೀಲಿಂಗ್ ಸೆಕ್ಷನ್ನಲ್ಲಿ ನೀವು ಮರೆಯಲಾರದ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾ ಇದ್ದಾರೆ ಹಾಗೆ ಕೇಳೋಣ. ಇದೊಂದು ಟೈಮ್ಲೆಸ್ ಜನರಲ್ ರೀಡಿಂಗ್ ಆಗಿರುತ್ತೆ, ಹಾಗೆ ಕಲೆಕ್ಟಿವ್ ಎನರ್ಜಿನಲ್ಲಿರುತ್ತೆ. ಯಾರ್ಯಾರು ನನಗೆ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರಾ, ಕಮೆಂಟ್ಸ್ ಮಾಡ್ತಾ ಇದ್ದೀರಾ, ಎಲ್ರಿಗೂ ತುಂಬ ಧನ್ಯವಾದಗಳು. ಇದೊಂದು ಜನರಲ್ ರೀಡಿಂಗ್ ಆಗಿರೋದ್ರಿಂದ ನಿಮ್ಮ ಲೈಫಲ್ಲಿ ಹೆಚ್ಚಿನ ಕ್ಲಾರಿಟಿ ಬೇಕಿದ್ದರೆ ನೀವು ಪರ್ಸ್ನಲ್ ರೀಡಿಂಗ್ ತಗೋಬಹುದು. ಈಗ ಏನು ಬರುತ್ತೆ ನೋಡೋಣ. ಇಲ್ಲಿ ಆಲ್ರೆಡಿ ಒಂದು ಕಾರ್ಡ್ ಬಿದ್ದಿದೆ, ಚಾಪ್ ವುಡ್ ಬರ್ತಾ ಇದೆ. ಮತ್ತೊಂದು ಡೀಪ್ ನೋಯಿಂಗ್. ಬಾಟಮ್ನಲ್ಲಿ ಏನಿದೆ? Higher power. ಇಲ್ಲಿಂದ ಒಂದು ಕಾರ್ಡ್ ನೋಡೋಣ. ಇಲ್ಲಿ ಜಸ್ಟ್ ಆಸ್ಕ್ ಹಾಗೆ ಬರ್ತಾ ಇದೆ. ಬಾಟಮ್ನಲ್ಲಿ ಏನಿದೆ ಇಲ್ಲಿ? ಇಂಟ್ಯೂಟಿವ್ ನಡ್ಜಸ್. ಇದೆಲ್ಲ ನಿಮ್ಗೆ ಏನು ಹೇಳ್ತಾ ಇದೆ? ಏನೋ ನಿಮ್ಮಿಬ್ಬರಲ್ಲಿ ಮಾತುಕತೆಗಳಾಗಿದೆ ಅನ್ನೋದು ಬರ್ತಾ ಇದೆ. ಅದರಿಂದ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಇದೆ. ಕೆಲವರು ದೂರ ಆಗಿದ್ರೆ, ಇನ್ನು ಕೆಲವರಲ್ಲಿ ಮಾತಾಡ್ತಾ ಇದ್ರೂ ಅಂತ ಆತ್ಮೀಯತೆ ಇಲ್ಲ, ಅಟ್ಯಾಚ್ಮೆಂಟ್ ಇಲ್ಲ ಅನ್ನೋದಿದೆ. ಈ ಟೈಮಲ್ಲಿ ಅವ್ರು ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ, ಸರಿ, ನನ್ನ ಅರ್ಥ ಮಾಡ್ಕೊ ಅಂತ ಹೇಳ್ತಾ ಇದ್ದಾರೆ. ತುಂಬ ದಿನದ ಪರಿಚಯ ಇದೆ, ಇಲ್ಲಿ ಒಬ್ರಿಗೊಬ್ರಿಗೆ ಅರ್ಥ ಮಾಡ್ಕೊಂಡಿದ್ದೀವಿ ಆ ಥರ ನೀವು ಅಂದ್ಕೊಂಡಿರಬಹುದು. ಆದರೆ ಇಲ್ಲೇನೋ ಮಾತುಕತೆಗಳಾಗಿದೆ, ಆದ್ದರಿಂದ ನನ್ನನ್ನು ಅರ್ಥ ಮಾಡ್ಕೋ, ನನ್ನ ಪರಿಸ್ಥಿತಿನ ಅರ್ಥ ಮಾಡ್ಕೋ ಆ ಥರ ಹೇಳ್ತಾ ಇದ್ದಾರೆ. ಇಲ್ಲೇನೋ ಅವರ ಹೆಲ್ಪ್ಲೆಸ್ನೆಸ್ ಇದೆ, ಅದಕ್ಕೋಸ್ಕರ ದೇವ್ರ ಮೊರೆನೂ ಹೋಗಿದ್ದಾರೆ ಅಂತ ಅನ್ನಿಸ್ತಾ ಇದೆ ಇಲ್ಲಿ. ಇಲ್ಲಿ ಕೆಲವರು ಎಷ್ಟೋ ಸರಿ ನೀವು ಆನ್ ಆ್ಯಂಡ್ ಆಫಲ್ಲಿ ಇರ್ತೀರಾ, ಏನೋ ಮಾತುಕತೆಗಳಾಗಿ ದೂರ ಆಗ್ತೀರಾ, ಆದರೆ ಮತ್ತೆ ಕನೆಕ್ಟ್ ಆಗ್ತೀರಾ. ಇಲ್ಲಿ ನಿಮ್ಮಿಬ್ಬರಲ್ಲಿ ಏನೋ ಡಿವೈನ್ ಕನೆಕ್ಷನ್ ಇದೆ. ಆ ಒಂದು ಮೆಸೇಜ್ ಬಾಟಮ್ ಕಾರ್ಡ್ಸಲ್ಲಿ ಬರ್ತಾ ಇದೆ. ಇದಕ್ಕೆ ಟ್ಯಾರೋ ಕಾರ್ಡ್ಸಿಂದ ಏನು ಬರುತ್ತೆ ನೋಡೋಣ. ಹರ್ಮಿಟ್ ಕಾರ್ಡ್ ಬರ್ತಾ ಇದೆ. ಏನೋ ಬೇಜಾರಿದೆ, ಇಬ್ರಿಗೂ ಕನೆಕ್ಷನ್ ಇಲ್ಲ ಅನ್ನೋದಿದೆ, ಕಮ್ಯುನಿಕೇಷನ್ ಗ್ಯಾಪ್ ಕಾಣ್ತಾ ಇದೆ. ಬಾಟಮ್ನಲ್ಲಿ ಏನಿದೆ? Ten of Swords. ನಿಮಗೋಸ್ಕರ ಅವ್ರ ಮನಸ್ಸು ಕಾಯ್ತಾ ಇದೆ.
ನೀವು ಮತ್ತೆ ಅವ್ರ ಜೊತೆ ಮಾತಾಡಬೇಕು, ಚೆನ್ನಾಗಿರಬೇಕು, ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ. ಏನೋ ಲೋನ್ಲಿನೆಸ್ ಫೀಲ್ ಆಗ್ತಾ ಇದೆ, ಆದರೆ ಇಬ್ಬರಲ್ಲಿ ಈಗೋ ಕಾಣ್ತಾ ಇದೆ. ಪ್ರೆಸೆಂಟ್ ಸಿಚುಯೇಷನಲ್ಲಿ ನಿಮ್ಮಿಬ್ಬರ ಮಧ್ಯೆ ಏನೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಇರೋದ್ರಿಂದ ಒಬ್ಬರೇ ಕೂತು ಯೋಚನೆ ಮಾಡ್ತಾ ಇದ್ದಾರೆ ಅಂತ ಅನ್ನಿಸ್ತಾ ಇದೆ. ಎಷ್ಟೋ ಸರಿ ಕನ್ಫ್ಯೂಷನಲ್ಲಿದ್ದಾರೆ. ಈ ಫ್ರೆಂಡ್ಶಿಪ್ನ ಕಂಟಿನ್ಯೂ ಮಾಡಬೇಕಾ ಬೇಡವಾ ಅನ್ನೋ ಕನ್ಫ್ಯೂಷನಲ್ಲಿದ್ದಾರೆ ಅನ್ನೋದು ಬರ್ತಾ ಇದೆ. ಇಲ್ಲಿ ನಿಮ್ಮಿಬ್ಬರ ಮಧ್ಯೆ ಯಾರೋ ಇದ್ದಾರೆ ಅನ್ನೋದು ಬರ್ತಾ ಇದೆ. ಅದೇ ವಿಷಯಕ್ಕೆ ನಿಮ್ಮಿಬ್ಬರಲ್ಲಿ ಜಗಳಗಳು ಆಗಿರಬಹುದು, ಮಾತುಕತೆಗಳಾಗಿರಬಹುದು, ಅದರಿಂದ ಬೇಜಾರಾಗಿದೆ ಅವ್ರಿಗೆ ಅನ್ನೋದು ಬರ್ತಾ ಇದೆ. ಪ್ರತಿಯೊಂದು ಸಂಬಂಧದಲ್ಲೂ ಒಂದು ಅಡಿಪಾಯ ಸ್ಟ್ರಾಂಗ್ ಆಗಿರಬೇಕಾಗತ್ತೆ. ಸಣ್ಣ ಪುಟ್ಟ ವಿಷಯಕ್ಕೆ ಜಗಳ ಆಗಿ ಮಾತು ಬಿಡೋದು ಇವೆಲ್ಲ ನಡೆದಾಗ ಮನಸ್ಸಿಗೆ ಬೇಜಾರಾಗುತ್ತೆ, ಹೌದು. ಆದರೆ ಸಂಬಂಧಗಳಲ್ಲಿ ಮುಖ್ಯವಾಗಿ ಪ್ರೀತಿ ವಿಶ್ವಾಸಗಳು ಬೇಕಾಗಿರುತ್ತೆ. ಅದೇ ಇಲ್ದಿರುವಾಗ ಸಣ್ಣ ಪುಟ್ಟ ವಿಷಯಕ್ಕೆಲ್ಲ ಜಗಳ ಆಗ್ತಾ ಇರುತ್ತೆ, ದೂರ ಆಗ್ತೀರಾ, ಒಬ್ರನ್ನೊಬ್ರನ್ನ ಅರ್ಥ ಮಾಡ್ಕೊಳಕ್ಕಾಗಲ್ಲ, ಇಬ್ಬರಲ್ಲೂ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಕ್ರಿಯೇಟ್ ಆಗುತ್ತೆ. ಆದರೆ ಇಲ್ಲಿ ಅವ್ರು ಏನು ಹೇಳ್ತಾ ಇದ್ದಾರೆ, ನನ್ನನ್ನು ಅರ್ಥ ಮಾಡ್ಕೋ, ನನ್ನ ಪರಿಸ್ಥಿತಿನ ಅರ್ಥ ಮಾಡ್ಕೋ, ಆ ಥರ ನಿಮಗೆ ಹೇಳ್ತಾ ಇದ್ದಾರೆ. ಇದಕ್ಕೆ ನೀವೇನು ಯೋಚನೆ ಮಾಡ್ತಾ ಇದ್ದೀರಾ ಕೇಳೋಣ. ನಿಮ್ಮ ಎನರ್ಜಿ ಏನಿದೆ? ಹರ್ಮಿಟ್ ಕಾರ್ಡ್ ನೋಡಿ, ಮತ್ತೊಂದು Seven of Swords, Page of Cups, ಮತ್ತೊಂದು ಫೈವ್ ಆಫ್ ವ್ಯಾಂಡ್ಸ್, ಇಲ್ಲೊಂದು ಕಿಂಗ್ ಆಫ್ ಸಾರ್ಡ್ಸ್ ಬರ್ತಾ ಇದೆ. ಬಾಟಮ್ನಲ್ಲಿ ಏನಿದೆ? King of wands. ಇಲ್ಲಿ ಅವರ ಎನರ್ಜಿ ನೋಡಿದಾಗ ಫಸ್ಟ್ ಕಾರ್ಡ್ ಹರ್ಮಿಟ್ ಬರ್ತಾ ಇದೆ, ನಿಮ್ದು ಹರ್ಮಿಟ್ ಬರ್ತಾ ಇದೆ. ಇಬ್ರಿಗೂ ಬೇಜಾರಿದೆ, ಆದರೆ ಇಬ್ರೂ ವೆಯ್ಟ್ ಮಾಡ್ತಾ ಇದ್ದೀರಾ. ಅವ್ರು ಕಾಲ್ ಮಾಡಲಿ ಅಂತ ನೀವು, ನೀವು ಕಾಲ್ ಮಾಡಲಿ ಅಂತ ಅವರು, ಹೀಗೆ ಇಬ್ರಿಗೂ ಇಲ್ಲಿ ಈಗೋ ಕ್ಲ್ಯಾಶ್ ಆಗ್ತಾ ಇದೆ. ಯಾರ್ದೋ ಮೂರನೇ ವ್ಯಕ್ತಿ ವಿಷಯಕ್ಕೋಸ್ಕರ ಜಗಳಗಳು ಮಾಡ್ಕೊಂಡಿದ್ದೀರಾ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಇದೆ. ನೀವು ಅವರಾಗಿ ಬರಲಿ, ಅವರಾಗಿ ಕಾಲ್ ಮಾಡಲಿ, ಆ ಥರ ನೀವು ಕಾಯ್ತಾ ಇದ್ದೀರಾ. ಇಲ್ಲೊಂದು ಸೈಲೆಂಟ್ ಎನರ್ಜಿ ಬರ್ತಾ ಇದೆ. ಎಷ್ಟೋ ಸರಿ ನೀವೇ ಅವರನ್ನು ಅವಾಯ್ಡ್ ಮಾಡ್ಕೋತಾ ಇರಬಹುದು ಹಾಗೂ ಅನ್ನಿಸ್ತಾ ಇದೆ. ಇದಕ್ಕೆ ಯೂನಿವರ್ಸಿಂದ ಏನು ಕಾರ್ಡ್ಸ್ ಬರುತ್ತೆ ನೋಡೋಣ. ಟ್ರಾನ್ಸ್ಫಾರ್ಮೇಷನ್, ಇಲ್ಲೊಂದು ಆರ್ಡಿನರಿನೆಸ್ ಬರ್ತಾ ಇದೆ, ಕಂಡೀಷನಿಂಗ್ ಬರ್ತಾ ಇದೆ, ಮತ್ತೊಂದು ಅಬಂಡೆನ್ಸ್, ಒನ್ ಮೋರ್ ಅಡ್ವೆಂಚರ್, ಇಲ್ಲಿ ರೈಟ್ನೆಸ್ ಬರ್ತಾ ಇದೆ. ಈ ಕನೆಕ್ಷನ್ ಮುಂದೆ ಹೋಗ್ತಾ ಇಲ್ಲ, ಆದ್ದರಿಂದ ಇಬ್ರಿಗೂ ಬೇಜಾರಿದೆ. ಆದರೆ ಮಾತಾಡ್ಸೋಕೆ ಈಗೋ ತಡೀತಾ ಇದೆ. ಇಬ್ಬರಲ್ಲೂ ಸಾಕಷ್ಟು ಪ್ರೀತಿ ಇದೆ, ಭಾವನೆಗಳಿದೆ, ಅಟ್ಯಾಚ್ಮೆಂಟ್ ಇದೆ. ಆದರೆ ನಿಮ್ಮಿಬ್ಬರ ಮಧ್ಯೆ ಏನೋ ಒಂದು ಟ್ರಾನ್ಸ್ಫಾರ್ಮೇಷನ್ ಆಗುತ್ತೆ ಅನ್ನೋದು ಬರ್ತಾ ಇದೆ. ಏನೋ ಒಂದು ಚೇಂಜಸ್ ಬರುತ್ತೆ, ಟ್ರಾನ್ಸ್ಫಾರ್ಮೇಷನ್ ಆಗುತ್ತೆ. ಯಾರೋ ಮೂರನೇ ವ್ಯಕ್ತಿ ವಿಷಯಕ್ಕೋಸ್ಕರ ಜಗಳ ಮಾಡ್ಕೊಂಡಿದ್ದೀರಾ, ಅಲ್ಲೊಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಇದೆ, ಕನ್ಫ್ಯೂಷನ್ ಇದೆ.
ಟೈಮ್ ಬಂದಾಗ ತಾನಾಗಿ ಸರಿಯಾಗುತ್ತೆ ಅನ್ನೋದಿದೆ. ಏನೋ ಮಾತುಕತೆಗಳಾಗಿದೆ, ಜಗಳಗಳು ಮಾಡ್ಕೊಂಡಿದ್ದೀರಾ, ಸ್ವಲ್ಪ ದಿನ ಆದಮೇಲೆ ಇದೆಲ್ಲ ತಣ್ಣಗಾಗುತ್ತೆ ಅನ್ನೋದು ಬರ್ತಾ ಇದೆ. ನೀವು ಇಷ್ಟಪಡ್ತಾ ಇರುವ ವ್ಯಕ್ತಿ, ನೀವು ಯಾರನ್ನ ಮರೆಯೋಕ್ಕಾಗ್ತಾ ಇಲ್ಲ, ಯಾರ ನೆನಪು ನಿಮಗೆ ಆಗಾಗ ಬರ್ತಾ ಇರುತ್ತೆ, ಅವರು ನಿಮ್ಗೆ ಇವತ್ತೊಂದು ದಿವಸ ನನ್ನನ್ನು ಅರ್ಥ ಮಾಡ್ಕೋ ಅಂತ ಹೇಳ್ತಾ ಇದ್ದಾರೆ. ಇದರಿಂದ ಕೆಲವು ಮೆಸೇಜ್ ನೋಡೋಣ. ಅವ್ರು ನಿಮ್ಮ ಬಗ್ಗೆ ಏನು ಯೋಚಿಸ್ತಾ ಇರಬಹುದು, ಏನು ಮೆಸೇಜ್ಗಳು ಬರುತ್ತೆ ನೋಡೋಣ. ಮಿಸ್ಡ್ ಆಪರ್ಚುನಿಟಿ, ಮತ್ತೊಂದು ಡಿಸ್ಹಾನೆಸ್ಟಿ, ಹಾಗೆ ರೆಸ್ಪಾನ್ಸಿಬಿಲಿಟೀಸ್, ಮತ್ತೊಂದು ಕೆಮಿಸ್ಟ್ರಿ, ಫೈನಲ್ ಆಗಿ ಹೋಪ್ ಬರ್ತಾ ಇದೆ ನೋಡಿ. Unfinished business, we still have things to resolve and discuss ಅಂತ ಹೇಳ್ತಾ ಇದ್ದಾರೆ. ಏನೋ ವಿಷಯಕ್ಕೆ ನಿಮ್ಮಿಬ್ಬರಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಇದೆ. ನಿಮ್ಮ ಬಗ್ಗೆ ಅವರು ಇವತ್ತಿನ ದಿವಸ ಯೋಚನೆ ಮಾಡ್ತಾ ಇದ್ದಾರೆ. ನಿಮ್ಮಿಬ್ಬರ ಮಧ್ಯೆ ಇನ್ನೂ ಕೆಲವು ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ಗಳಿರಬಹುದು, ಅದನ್ನೆಲ್ಲ ಮಾತಾಡಿ ಸರಿ ಮಾಡ್ಕೋಬೇಕು ಆ ಥರ ಹೇಳ್ತಾ ಇದ್ದಾರೆ ಅವರು. ಹಿಂದೆ ನಿಮ್ಮ ಜೊತೆ ಚೆನ್ನಾಗಿದ್ದಾಗ ಅವ್ರು ನಿಮ್ಗೇನೋ ಹೇಳಬೇಕು ಅಂತ ಅಂದ್ಕೊಂಡಿದ್ರು, ಅವ್ರಿಗೆ ಆ ಆಪರ್ಚುನಿಟಿ ಮಿಸ್ ಆಗಿದೆ ಅಂತ ಅನ್ನಿಸ್ತಾ ಇದೆ. ಇವತ್ತಿನ ದಿವಸ ಅದನ್ನೆಲ್ಲ ಕ್ಲಿಯರ್ ಮಾಡ್ಕೋಬೇಕು ಆ ಥರ ಅವ್ರು ಯೋಚನೆ ಮಾಡ್ತಾ ಇದ್ದಾರೆ. ಕೆಲವು ರೆಸ್ಪಾನ್ಸಿಬಿಲಿಟೀಸ್ಗಳಿದೆ ಅನ್ನೋದು ಹೇಳ್ತಾ ಇದ್ದಾರೆ ಅವರು. I have to take care of my financial and emotional needs ಅಂತ ಹೇಳ್ತಾ ಇದ್ದಾರೆ. ಏನೋ ಫೈನಾನ್ಷಿಯಲ್ ಇಶ್ಯೂಸ್ ಇರಬಹುದು, ಇಮೋಷ್ನಲ್ ಇಶ್ಯೂಸ್ ಇರಬಹುದು, ಅದಕ್ಕೋಸ್ಕರ ನನ್ನನ್ನು ಚೆನ್ನಾಗಿ ಅರ್ಥ ಮಾಡ್ಕೊ ಅಂತ ಹೇಳ್ತಾ ಇದ್ದಾರೆ. ನಿಮ್ಮಿಬ್ಬರಲ್ಲಿ ಒಳ್ಳೆ ಕೆಮಿಸ್ಟ್ರಿ ಇದೆ. I have never felt a passion this intense. ನಿಮ್ಮ ಮೇಲೆ ಪ್ರೀತಿ ಇದೆ, ನಿಮ್ಗೆ ಇಲ್ಲೊಂದು ಅಬಂಡೆನ್ಸ್ ಬಂದಿತ್ತು, ಅತಿಯಾದ ಭಾವನೆಗಳಿದೆ, ಪ್ರೀತಿ ಇದೆ, ನಿಮ್ಮನ್ನು ಬಿಟ್ಕೊಡೋಕೆ ಇಷ್ಟ ಇಲ್ಲ, ಹಾಗೆ ಹೋಪ್ಸ್ ಇಟ್ಕೊಂಡಿದ್ದಾರೆ. ಒಂದಲ್ಲ ಒಂದಿನ ಇದೆಲ್ಲ ಸರಿಯಾಗುತ್ತೆ, ನೀ ನನ್ನನ್ನು ಅರ್ಥ ಮಾಡ್ಕೋತೀಯಾ, ನನ್ನ ಹೆಲ್ಪ್ಲೆಸ್ನೆಸ್ನ ಅರ್ಥ ಮಾಡ್ಕೋತೀಯಾ ಆ ಥರ ಹೇಳ್ತಾ ಇದ್ದಾರೆ. I haven't given up on us yet. ನಾನು ಇನ್ನೂ ನಿನ್ನನ್ನು ಮರ್ತಿಲ್ಲ, ಇವತ್ತಿಗೂ ನಾನು ನೆನಪಿಸ್ಕೊತಾ ಇದ್ದೀನಿ. ಕೆಲವೇನೋ ನನ್ನ ರೆಸ್ಪಾನ್ಸಿಬಿಲಿಟೀಸ್ ಇದೆ, ಅನ್ಫಿನಿಶ್ಡ್ ಬಿಸ್ನೆಸ್ಗಳಿದೆ, ಮಾಡಬೇಕಾಗಿರೋ ಕೆಲಸಗಳು ತುಂಬ ಇದೆ, ಇದ್ರ ಮಧ್ಯೆ ನಿನ್ನನ್ನು ನಾನು ನೆನಪಿಸ್ಕೋತೀನಿ, ಇದೆಲ್ಲ ಒಂದಿನ ಸರಿಯಾಗುತ್ತೆ ಅನ್ನೋ ಆಶಾಭಾವನೆ ಇದೆ ಅವ್ರಿಗೆ. ಇದಕ್ಕೆ ಫೈನಲ್ ಆಗಿ ಒಂದೇ ಒಂದು ಮೆಸೇಜ್ ನೋಡೋಣ ಏಂಜಲ್ಸಿಂದ ಏನು ಹೇಳ್ತಾರೆ. ಟ್ರಸ್ಟ್ ಬರ್ತಾ ಇದೆ, ಇಲ್ಲೊಂದು ಸೋಲ್ ಸಾಲಿಟ್ಯೂಡ್. ದಿನ ಕಳೆದ ಹಾಗೆ ನಿಮ್ಮ ಈ ಕನೆಕ್ಷನ್ನಲ್ಲಿ ನಂಬಿಕೆ ಅನ್ನೋದು ಬರುತ್ತೆ. ಏಂಜಲ್ಸಿಂದ ನಿಮಗೆ ಟ್ರಸ್ಟ್ ಅನ್ನೋದು ಬರ್ತಾ ಇದೆ. ಮುಂದೆ ಎಲ್ಲ ಚೆನ್ನಾಗಾಗುತ್ತೆ ಅನ್ನೋ ನಂಬಿಕೆ ಇಟ್ಕೊಳ್ಳಿ. ಒಬ್ಬರ ಪರಿಸ್ಥಿತಿನ ಇನ್ನೊಬ್ಬರು ಅರ್ಥ ಮಾಡ್ಕೊಳ್ಳಿ. ಯಾವುದೇ ಒಂದು ಫ್ರೆಂಡ್ಶಿಪ್ ಆಗಲಿ, ಸಂಬಂಧಗಳಾಗಲಿ ಮುಂದುವರಿಬೇಕಾದ್ರೆ ಅಲ್ಲಿ ನಂಬಿಕೆ ಮುಖ್ಯ ಅಂತ ನಾನು ಆಗಲೇ ಹೇಳಿದೆ. ಏಂಜಲ್ಸ್ ಅವರು ನಿಮಗೆ ಅದನ್ನೇ ಹೇಳ್ತಾ ಇದ್ದಾರೆ. ಒಬ್ರಲ್ಲೊಬ್ರು ನಂಬಿಕೆ ಇಟ್ಕೊಳ್ಳಿ, ಅರ್ಥ ಮಾಡ್ಕೊಳ್ಳಿ. ನೀವು ಮರೆಯಲಾರದ ವ್ಯಕ್ತಿ, ಅವರು ನಿಮ್ಮ ಬಗ್ಗೆ ಇವತ್ತಿನ ದಿವಸ ಯೋಚನೆ ಮಾಡ್ತಾ ಇದ್ದಾರೆ. ಮುಂದೆ ಇದೆಲ್ಲ ಸರಿಯಾಗುತ್ತೆ ಅನ್ನೋ ನಂಬಿಕೆ ಮೇಲೆ ಈ ಒಂದು ರೀಡಿಂಗ್ನ ನಾನು ಮುಗಿಸ್ತಾ ಇದ್ದೀನಿ.
ಮತ್ತೆ ಇಂಥದೇ ರೀಡಿಂಗ್ ಕೇಳಬೇಕು ಅನ್ಸಿದ್ರೆ ನನ್ನ ವೀಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Be happy always.